ಸಂಪ್ರದಾಯದ_ಪದಗಳು.
ಹೊಸ ಗುಡಿಯ.
ಯಾರ ಕಟ್ಟಿಸ್ಯಾರ ಹೊಸ ಗುಡಿಯ?
ಯಾರ ಕಟ್ಟಿಸ್ಯಾರ ಹೊಸ ಗುಡಿಯ?
ಯಾರನು ಕಟ್ಟಿಸ್ಯಾರ ಹೊಸ ಗುಡಿ ದ್ಯಾಮೋ ತಾಯೇ, ಮಾನೆ ಉಣ್ಣಂತ ರೈತರ.
ಮಾನೆ ಉಣ್ಣಂತ ರೈತರ.
ಮಾನೆ ಉಣ್ಣಂತ ರೈತರ.
ಮಾನೆ ಉಣ್ಣಂತ ರೈತರ.
ದ್ಯಾಮೋ ನಿನ್ನ ಗುಡಿ ಮುಂದ ಆರ ಆಲದ ಮರವ ಎತ್ತರಸಿ ಬಡಿರೆ ಕಿರಿಡೊಳ್ಳ.
ಎತ್ತರಸಿ ಬಡಿರೆ ಕಿರಿಡೊಳ್ಳ.
ಎತ್ತರಸಿ ಬಡಿರೆ ಕಿರಿಡೊಳ್ಳ.
ಎತ್ತರಸಿ ಬಡಿರೆ ಕಿರಿಡೊಳ್ಳ.
ಎತ್ತರಸಿ ಬಡಿರೆ ಕಿರಿಡೊಳ್ಳೆ ನಾವು ಸನಕ ತಾಯಿ ದ್ಯಾಮವ್ವ ಬೆಮತಾಳ.
ತಾಯಿ ದ್ಯಾಮವ್ವ ಬೆಮತಾಳ.
ತಾಯಿ ದ್ಯಾಮವ್ವ ಬೆಮತಾಳ.
ತಾಯಿ ದ್ಯಾಮವ್ವ ಬೆಮತಾಳ.
ತಾಯಿನ ದ್ಯಾಮವ್ವ ಬೆಮತಾಳ ಪೂಜಾರಣ್ಣ ಎತ್ತರಸಿ ಬೀಸ ಚೌರವ.
ಎತ್ತರಸಿ ಬೀಸ ಚವರವ.
ಎತ್ತರಸಿ ಬೀಸ ಚೌರವ.
ಎತ್ತರಸಿ ಬೀಸ ಚವರವ.
ಅಣ್ಣ ತಂದೆ ನನ್ನ ಹಡದವ್ ಎಲ್ಲೋಗ್ಯಾಳ ನ್ಯಾಯದ ಕಟ್ಟಿ ನೆರಳಿಗೆ.
ನ್ಯಾಯದ ಕಟ್ಟಿ ನೆರಳಿಗೆ.
ನ್ಯಾಯದ ಕಟ್ಟಿ ನೆರಳಿಗೆ.
ನ್ಯಾಯದ ಕಟ್ಟಿ ನೆರಳಿಗೆ.
ನ್ಯಾಯದ ನೀ ಕಟ್ಟಿ ನೆರಳಿಗೆ ದ್ಯಾಮೋ ತಾಯ ನ್ಯಾಯವಂತಿ ಬಾರ ಸದರಿಗೆ.
ನ್ಯಾಯವಂತಿ ಬಾರ ಸದರಿಗೆ.
ನ್ಯಾಯವಂತಿ ಬಾರ ಸದರಿಗೆ.
ನ್ಯಾಯವಂತಿ ಬಾರ ಸದರಿಗೆ.
ಕಾಯ ತಂದೆ ನನ್ನ ತಾಯವ್ ಎಲ್ಲೋಗ್ಯಾಳ ನ್ಯಾಯದ ಕಟ್ಟಿ ನೆರಳಿಗೆ.
ನ್ಯಾಯದ ಕಟ್ಟಿ ನೆರಳಿಗೆ.
ನ್ಯಾಯದ ಕಟ್ಟಿ ನೆರಳಿಗೆ.
ನ್ಯಾಯದ ಕಟ್ಟಿ ನೆರಳಿಗೆ.
ನ್ಯಾಯದ ನೀ ಕಟ್ಟಿ ನೆರಳಿಗೆ ದುರ್ಗಮ್ಮ ತಾಯೇ ನ್ಯಾಯವಂತಿ ಬಾರ ಸದರಿಗೆ.
ನ್ಯಾಯವಂತಿ ಬಾರ ಸದರಿಗೆ.
ನ್ಯಾಯವಂತಿ ಬಾರ ಸದರಿಗೆ.
ನ್ಯಾಯವಂತಿ ಸದರಿಗೆ.
ಆರ ಮಣ ಬಿಳಿಯಳ್ಳ ಆರ ಮಣ ಕರಿಯಳ್ಳ ಆಲೂರ ತೆಳಗೊಂದರಿಗಾಣ.
ಆಲೂರ ತೆಳಗೊಂದರಿಗಾಣ.
ಆಲೂರ ತೆಳಗೊಂದರಿಗಾಣ.
ಆಲೂರ ತೆಳಗೊಂದರಿಗಾಣ.
ಆಲೂರ ನೀ ತೆಳಗ ಹರಿಯ ಗಾಣದ ಎಣ್ಣೆ ತಾಯಿದ ಮೌನ ಸರದೀಪ.
ತಾಯಿದ ಮೌನ ಸರದೀಪ.
ತಾಯಿದ ಮೌನ ಸರದೀಪ.
ತಾಯಿದ ಮೌನ ಸರದೀಪ.
ತಾಯಿನು ದ್ಯಾಮೌನ ಸರದೀಪ ಸತಿಗೆ ಆಕಾಶದ ಗಂಟಿ ಡಣಲಂದ.
ಆಕಾಶದ ಗಂಟಿ ದಣಲಂದ.
ಆಕಾಶದ ಗಂಟಿ ಡಣಲಂದ.
ಆಕಾಶದ ಗಂಟಿ ದಣಲಂದ.
ಎಂಟ ಮಣ ಕರಿಯಳ್ಳ ಎಂಟ ಮಣ ಬಿಳಿಯಳ್ಳ ಮಂಟೂರ ತೆಳಗೊಂದರಿಗಾಣ.
ಮಂಟೂರ ತೆಳಗೊಂದರಿಗಾಣ.
ಬನ್ನಿ ಗಿಡದ ಬುಡಕ ಮನಸಿ ಕೂರಿಗೆ ನೋಡಿ ಸಣ್ಣ ಸೆಲೆವ ಉಡಿ ಕಟಿ ಮಾನಮ್ಮೆ ಹಿಡಿರಿ ಬನ್ನಿಯನ.
ಹಿಡಿರಿ ಬನ್ನಿಯನ.
ಸಣ್ಣನೆ ಸೆಲೆವ ಉಡಿ ಕಟಿ ನಮ್ಮ ಪಾಂಡವರ ಹೊನ್ನ ಬಿತ್ತಾರ ಹೊಲ ತುಂಬ ಮಾನಮ್ಮೆ ಹಿಡಿರಿ ಬನ್ನಿಯನ.
ಹಿಡಿರಿ ಬನ್ನಿಯನ.
ಬೆಳಗಾಗಿ ನಾನೆದ್ದು ಯಾರ್ಯಾರ ನೆನೆಯಲೆ ಎಳ್ಳು ಜೀರಿಗೆಯ ಬೆಳೆಯೊಳ ಮಾನಮ್ಮೆ ಹಿಡಿರಿ ಬನ್ನಿಯನ.
ಹಿಡಿರಿ ಬನ್ನಿಯನ.
ಎಳ್ಳನೆ ಜೀರಿಗೆ ಬೆಳೆಯೊಳ ಭೂಮಿ ತಾಯಿ ಎದ್ದೊಂದ ಗಳಿಗೆ ನೆನದೆನಿ ಮಾನಮ್ಮೆ ಹಿಡಿರಿ ಬನ್ನಿಯನ.
ಹಿಡಿರಿ ಬನ್ನಿಯನ.
ಮಲ್ಲಿಗೆ ಇರುವಾಗ ಮುಳ್ಳಕ ಮುಡಿಬೇಕ ಕಲ್ಯಾಣದಾಗ ಬಸವಣ್ಣ ಮಾನಮ್ಮೆ ಹಿಡಿರಿ ಬನ್ನಿಯನ.
ಹಿಡಿರಿ ಬನ್ನಿಯನ.
ಕಲ್ಯಾಣದಾಗ ಬಸವಣ್ಣರಿರುವಾಗ ಕಲ್ಲಿಗೆ ಕೈಯ ಮುಗಿಬೇಕ ಮಾನಮ್ಮೆ ಹಿಡಿರಿ ಬನ್ನಿಯನ.
ಹಿಡಿರಿ
ಶರಣರನ ನೆನದರ ಮಲ್ಲಿಗೆ ಇಟ್ಟಂಗ ಹರಳ ಮಲ್ಲಿಗೆಯ ಮುಡದಂಗ ಮಾನಮ್ಮೆ ಹಿಡಿರಿ ಬನ್ನಿಯನ.
ಹಿಡಿರಿ ಬನ್ನಿಯನ.
ಹರಳನೆ ಮಲ್ಲಿಗೆ ಮುಡುದಂಗ ಕಲ್ಯಾಣ ಬಸವಣ್ಣರ ನೆನೆಯ ನನ್ನ ಮನವ ಮಾನಮ್ಮೆ ಹಿಡಿರಿ ಬನ್ನಿಯನ.
ಹಿಡಿರಿ ಬನ್ನಿಯನ.
ಧಾರವಾಡದ ದಟ್ಟಿ ಮ್ಯಾಲ ಇಳೆದ ಬುಟ್ಟಿ ಅವ ಸಾಮರದ ಉದಯಕ ಮಾನಮ್ಮೆ ಹಿಡಿರಿ ಬನ್ನಿಯನ.
ಹಿಡಿರಿ ಬನ್ನಿಯನ.
ನಾಳಿನು ಸಾಮರಕ ಉದಯಕ ನಾವು ಬರತೇವಿ ಯಾವಣ್ಣ ಮಗಳ ಕೊಡತಿರಿ ಮಾನಮ್ಮೆ ಹಿಡಿರಿ ಬನ್ನಿಯನ.
ಹಿಡಿರಿ ಬನ್ನಿಯನ.
ಕಾಜಿನ ಕಲಘಟಗಿ ಮೋಜಿನ ಧಾರವಾಡ ರಾಜಂಗಳಿಡದ ಬರತರ ಮಾನಮ್ಮೆ ಹಿಡಿರಿ ಬನ್ನಿಯನ.
ಹಿಡಿರಿ ಬನ್ನಿಯನ.
ರಾಜು ಅಂಗಳಿಡದ ಬರತರ ನಮ್ಮ ಸಾಯಬರ ಕುಂತ ಕೇಳ್ಯಾರ ನಮ್ಮ ಹಾಡ ಮಾನಮ್ಮೆ ಹಿಡಿರಿ ಬನ್ನಿಯನ.
ಹಿಡಿರಿ ಬನ್ನಿಯನ.
ಬದನಿ ಬೀಜದಂಗಿ ಬಂಗಾರ ದುಡದಾರ ಮಂದ್ಯಗ ನನ್ನ ತಮ್ಮ ಮಗನೆತಿ ಮಾನಮ್ಮೆ ಹಿಡಿರಿ ಬನ್ನಿಯನ.
ಹಿಡಿರಿ ಬನ್ನಿಯನ.
ಮಂದ್ಯಗು ನನ್ನ ತಮ್ಮ ಮಗನೆತ್ತಿ ಬಂದರ ಕಂಡಾಯನ ಶಿವನ ನಮ್ಮ ಕಣಮಾನಮ್ಮೆ ಹಿಡಿರಿ ಬನ್ನಿಯನ.
ಹಿಡಿರಿ ಬನ್ನಿಯನ.
ಆರುತಿ ಹಿಡಕೊಂಡು ಆರ್ಯಾಣ ತಿರುಗೇನೆ ದೇವರಿಲ್ಲೇನ ಗುಡಿಯಾಗ ಮಾನಮ್ಮೆ ಹಿಡಿರಿ ಬನ್ನಿಯನ.
ಹಿಡಿರಿ ಬನ್ನಿಯನ.
ದೇವರ ಇಲ್ಲೇನ ಗುಡಿಯಾಗ ನನ್ನ ಹೊನ್ನಳ್ಳಿ ಅಳ್ಳು ಮಗ್ಯಾಗ ಅಡೆಯರ ಮಾನಮ್ಮೆ ಹಿಡಿರಿ ಬನ್ನಿಯನ.
ಹಿಡಿರಿ ಬನ್ನಿಯನ.
ಬಡಿಗಾರ ಓಣ್ಯಾಗ ಸಡಗರದ ದ್ಯಾಮವ್ವ ಸೀರಿ ತಂದೇನೆ ಉಡಿಯಳ ಮಾನಮ್ಮೆ ಹಿಡಿರಿ ಬನ್ನಿಯನ.
ಹಿಡಿರಿ ಬನ್ನಿಯನ.
ಇಲ್ಲಿಯವರೆಗೆ ಜನಪದ ಸಂಗೀತ ಕಾರ್ಯಕ್ರಮದಲ್ಲಿ ಕಲಘಟಗಿ ತಾಲೂಕು ಹಿರೇಹೊನ್ನಳ್ಳಿಯ ಬಸವ ಕಲಪ ಉಳ್ಳಾಗಡ್ಡಿ ಹಾಗೂ ಸಂಗಡಿಗರಿಂದ ಸಂಪ್ರದಾಯದ ಪದಗಳನ್ನು ಕೇಳಿದ್ರಿ.